ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ತೋರಿಸ್ತಿರೋ ರೆಸಿಪಿ ಬಂದು ಜೀರಾ ರೈಸು. ಜೀರಾ ರೈಸು ನಾನು ಯಾವ ಥರ ಮಾಡ್ತೀನಿ ಅದೇ ಥರ ತೋರಿಸ್ತಿದ್ದೀನಿ. ಬೆಳಿಗ್ಗೆ ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಮಾಡಿಕೊಡ್ಬೋದು. ನಾನು ತೊಗೊಂಡಿರೋದು ಪದಾರ್ಥಗಳು ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಎಣ್ಣೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮೆಣಸು, ಆಮೇಲೆ ಲವಂಗ, ಒಂದು ಚಕ್ರ ಮೊಗ್ಗು, ಪಲಾವ್ ಎಲೆ, ಎರಡೇ ಎರಡು ಏಲಕ್ಕಿ ಬುಡ್ಡು, ಚಕ್ಕೆ, ಆಮೇಲೆ ಸಾ ಜೀರಿಗೆ ತೊಗೊಂಡಿನಿ. ಯಾಕೆಂದರೆ ಜೀರಾ ರೈಸ್ ಅಲ್ವಾ, ಸ್ವಲ್ಪ ಸಾ ಜೀರಿಗೆ ಹಾಕಿದರೆ ಸೂಪರಾಗಿರುತ್ತೆ. ಇಷ್ಟು ಸಾಮಗ್ರಿಗಳು ಹಾಕಿ ನಾನು ಜೀರಾ ರೈಸ್ ಮಾಡ್ತೀನಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಅದಕ್ಕೆ ನಾನು ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಮಾಡ್ತೀನಿ. ಮಕ್ಕಳಿಗೆ ಬೆಳಗ್ಗೆ ಟೈಮ್ ಲಂಚ್ ಬಾಕ್ಸ್ಗೆ ಬೇಗ ಆಗುತ್ತೆ ಇಲ್ಲಿ ಜೀರಾ ರೈಸು. ನೋಡಿ, ಈಗ ಗ್ಯಾಸ್ ಹಚ್ಚಿ ಬಾಣಲಿಗೆ ಇಡ್ತೀನಿ. ನೋಡಿ ಸ್ನೇಹಿತರೆ, ಬಾಣಲಿ ಇಟ್ಟಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ. ನೋಡಿ, ನಾನು ತೊಗೊಂಡಿರೋ ಎಣ್ಣೆ ಅಷ್ಟು ಹಾಕಿದ್ದೀನಿ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದೆ. ಸಾಸಿವೆ ಫ್ರೈ ಆದಮೇಲೆ ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಎಲ್ಲ ಎಣ್ಣೆಯಲ್ಲಿ ಇದಾಗಬೇಕು. ಜೀರಿಗೆ ಆಗಿದ್ರೇ ಸ್ಮೆಲ್ ಚೆನ್ನಾಗಿ ಬರುತ್ತೆ ಜೀರಾ ರೈಸಿಗೆ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ ಫಸ್ಟು, ಕರಿಬೇವು. ಈಗ ಸ್ವಲ್ಪ ಹಸಿ ಐದಾರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಖಾರ ಇದ್ವು ಇವು, ಹಾಗಾಗಿ ಸ್ವಲ್ಪನೇ ಹಾಕಿದೆ, ಮತ್ತು ಖಾರ ಆಗಿತ್ತು ಅಂತ. ಈಗ ನೋಡಿ ಎಲ್ಲ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಈಗ ಹಸಿ ಶುಂಠಿ ಬೆ ಇದು ಮಸಾಲೆ ಐಟಮ್ಸ್ಗಳು ಹಾಕಬೇಕೀಗ. ನೋಡಿ ಎಲ್ಲ ಮಸಾಲೆ ಐಟಮ್ಸ್ ಹಾಕ್ತಿದ್ದೀನಿ. ಸೂಪರಾಗಿರುತ್ತೆ ಸ್ನೇಹಿತರೆ, ಇದು ಬೆಳಗ್ಗೆ ಮಾಡ್ಕೊಂಡು ತಿಂದರೆ ಬೇಗ ಆಗುತ್ತೆ. ಏನು ಈರುಳ್ಳಿ ಹೆಚ್ಚಂಗಿಲ್ಲ, ಟೊಮಟೆ ಹಣ್ಣು ಹೆಚ್ಚಂಗಿಲ್ಲ, ಬೇಗ ಆಗೋಗ್ಬಿಡುತ್ತೆ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು ಇವೆಲ್ಲ ಇದ್ಬಿಟ್ರೆ ಬೇಗ ಆಗಿಬಿಡುತ್ತೆ ಈ ತಿಂಡಿ, ಚೆನ್ನಾಗೇ ಇರುತ್ತೆ. ನಾನು ನಿಂಬೆಹಣ್ಣು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ತೀನಿ. ಅಂದರೆ ಕೆಲವೊಬ್ಬರು ಹಾಕಲ್ಲ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆಹಣ್ಣು ಎಲ್ಲ ಸಿಂಪಲ್ಲಾಗಿ ಮಾಡ್ತಾರೆ. ನಾನು ಇಷ್ಟು ಹಾಕಿ ಮಾಡ್ತೀನಿ. ನೋಡಿ ಎಲ್ಲ ಫ್ರೈ ಆಯಿತು.
ಈಗ ಎಲ್ಲ ರೆಡಿ ಆಯಿತು ಸ್ನೇಹಿತರೆ, ಗ್ಯಾಸ್ ಆಫ್ ಮಾಡ್ತೀನಿ. ನಂತರ ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ, ಬಿಸಿ ಅನ್ನ ಕುಕ್ಕರಲ್ಲಿ ಹಾಕಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಒಗ್ಗರಣೆಗೆ ಸ್ವಲ್ಪ ಹಾಕಬೇಕು, ಆಮೇಲೆ ಅನ್ನಕ್ಕೆ ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಎರಡು ಕಪ್ಪಿಂದ ಅನ್ನ ಮಾಡ್ಕೊಂಡಿದ್ದೆ ನಾನು ಬೆಳಗ್ಗೆ ಬಿಸಿದು. ಈಗ ಅದನ್ನು ಬಾಣಲಿಗೆ ಹಾಕ್ತೀನಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು ಹಿಂಡಿರೋದು ಎಲ್ಲ ಹಾಕ್ತೀನಿ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೆ ನಾನು. ಈಗ ರುಚಿಗೆ ಸ್ವಲ್ಪ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ನಂತರ ನಿಂಬೆಹಣ್ಣಿನ ಹುಳಿ ಹಿಂಡಿ ಇಟ್ಕೊಂಡಿದ್ದೆ ನಿಂಬೆಹಣ್ಣು, ಆ ಹುಳಿನೂ ಹಾಕ್ತೀನಿ. ನಿಂಬೆಹಣ್ಣಿನ ಹುಳಿ ಚೆನ್ನಾಗಿರುತ್ತೆ. ನಿಂಬೆಹಣ್ಣಿನ ಹುಳಿ ಹಾಕಿ ಮಾಡಿದರೆ ಹುಳಿ ಉಪ್ಪು ಖಾರ ಸೂಪರಾಗಿರುತ್ತೆ ನೋಡಿ ಸ್ನೇಹಿತರೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಬಿಟ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ಬಿಸಿ ಬಿಸಿದು ಬೆಳಿಗ್ಗೆ ಬೇಗ ಮಾಡ್ಕೊಳೋ ಅಂಥ ತಿಂಡಿ ಇದು ಜೀರಾ ರೈಸು. ನೋಡಿ, ನೀವು ಮನೆಯಲ್ಲಿ ಮಾ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಆಮೇಲೆ ಇವತ್ತಿನ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.